ಸೊ ಇನ್ನು ಒಂದು ಹತ್ತು ನಿಮಿಷ ಏರಿದ್ರೆ ನಾವು ಅಂಜನಾದ್ರಿ ಬೆಟ್ಟವನ್ನು ತಲುಪ್ತೇವೆ ತುತ್ತ ತುದಿ ಮೇಲೆ. ಇಲ್ಲಿ ಒಂದು ಸ್ಟಾಪ್ ಇದೆ, ಅಲ್ಲಿ ನಿಂತು ನಿಮಗೋಸ್ಕರ ವಿಡಿಯೋ ಕಳಿಸ್ತಾ ಇದ್ದೀನಿ. ಸೊ ಇದು ಪೂರ್ತಿ ಎಲ್ಲ ಕಂಪ್ಲೀಟ್ ಇಲ್ಲಿಂದ ಗಂಗಾವತಿ ಈ ಎಲ್ಲ ಈ ಬೆಟ್ಟಗಳ ನಡುವಿಂದ ಹ- ಹರಿದು ಬರ್ತಕ್ಕಂಥ ನದಿ ನೋಡ್ಬೋದು ನೀವು. ಇಲ್ಲಿದೆ ನೋಡಿ. ಸೊ ನದಿ. ಸೊ ಈ ಕಡೆ ಎಲ್ಲ ಬೆಟ್ಟಗಳು. ಸೊ ಬೆಟ್ಟ, ಆಮೇಲೆ ಇಲ್ಲಿ ಜನ ಅಂಜನಾದ್ರಿ ಬೆಟ್ಟದ ಮೇಲೆ ಹೋಗ್ತಾ ಇದ್ದಾರೆ. ಸೊ ಇವತ್ತು ರಜೆ, ತುಂಬಾ ಜನ ಬಂದಿದ್ದಾರೆ. ಸೊ ಅದ್ಭುತವಾಗಿದೆ ಇದೊಂದು ನೋಟ. ಸೊ ಇಲ್ಲಿ ನೋಡಿದ್ರೆ ಕಲ್ಲು, ಗುಡ್ಡ, ಪರ್ವತ, ನಮ್ಮ ಹನುಮನ ಜನ್ಮಸ್ಥಾನ ಅಂಜನಾದ್ರಿ ಬೆಟ್ಟ. ಸೊ ಈ ಕಡೆ ಎಲ್ಲ ನೋಡ್ಬೋದು ಪರ್ವತ ಶ್ರೇಣಿ. ಈ ಕಡೆ ಜೈ ಶ್ರೀರಾಮ್ ಅನ್ನುವ ಕೂಗು ಜನ ಏರ್ತಾ ಇದ್ದಾರೆ. ಸೊ ಇಲ್ಲಿ ಆಸಕ್ತ ಯುವಕರು ಬಂದು ಜೈ ಶ್ರೀರಾಮ್ ಅಂತ ಹೇಳ್ತಾ ಇದ್ದಾರೆ. ಧ್ವಜನ ಹಿಡಿದು ಫೋಟೋ ತೆಗೆಸ್ಕೊಂತ ಇದ್ದಾರೆ. ಜೈ ಶ್ರೀರಾಮ್.